ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಮ್ಮಗಿ ಗ್ರಾಮದ ಬಳಿ ಇರುವ ಸಿಂಗಟಾಲೂರು ಏತ ನೀರಾವರಿಯ ಬ್ರಿಡ್ಜ್ ಕಮ್ ಬ್ಯಾರೇಜ್ನಲ್ಲಿರುವ ಗೇಟುಗಳಿಂದ ಲೀಕೇಜ್ ಆಗುತ್ತಿರುವ ನೀರು ಪ್ರತಿನಿತ್ಯ ಸಹಸ್ರ ಕ್ಯೂಸೆಕ್ ನೀರು ಹರಿದು ಹಾಳಾಗುತ್ತಿದ್ದು, ಇದಕ್ಕೆ ಅಧಿಕಾರಿಗಳ ನಿರ್ಲಕ್ಷ್ಯತನ ಕಾರಣವಾಗಿದೆ. ಮುಂಡರಗಿ ತಾಲೂಕು ಹೋರಾಟ ವೇದಿಕೆ ಅಧ್ಯಕ್ಷ ವೈನ್ ಗೌಡರ್ ಬ್ಯಾರೇಜ್ನಿಂದ ಪೋಲಾಗುತ್ತಿರುವ ನೀರು ತಡೆಯುವಂತೆ ಸರ್ಕಾರಕ್ಕೆ ಎಚ್ಚರಿಕೆ. ಟಿಬಿ ಡ್ಯಾಂ 19ನೇ ಗೇಟ್ ಕ್ರಸ್ಟರ್ ದುರಂತದಿಂದ ಹಮ್ಮಗಿ ಬ್ಯಾರೇಜ್ ಬಗ್ಗೆ ಎಚ್ಚೆತ್ತುಕೊಂಡು ಹಾಳಾಗುತ್ತಿರುವ ನೀರನ್ನು ತಡೆದು ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗದಂತೆ ಆಗ್ರಹಿಸಿದ್ದರು. ಸಿಂಗಟಾಲೂರು ಏತ ನೀರಾವರಿ ಯೋಜನೆಯ ಹಮ್ಮಗಿ ಗ್ರಾಮದ ಬ್ಯಾರೇಜ್ಗೆ ಭೇಟಿ ನೀಡಿದ ವೈಎನ್ ಗೌಡರ್ ಮತ್ತು ಮದರ್ ಸಾಬ್ ಸಿಂಗನಮಲಿ ಅವರು ಟಿಬಿ ಡ್ಯಾಂನ 19ನೇ ಗೇಟ್ ದುರಂತದ ಬಳಿಕ ಎಚ್ಚೆತ್ತುಕೊಂಡಿದ್ದು, ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಡಿ ಬ್ಯಾರೇಜ್ನಲ್ಲಿ 2,65,000 ಎಕರೆ ನೀರಾವರಿ ಆಗುವುದರೊಂದಿಗೆ ಸುಮಾರು 3 ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಯೋಜನೆ ಈ ಬ್ಯಾರೇಜ್ನಿಂದ ಆಗುತ್ತಿದ್ದು, ಆದರೆ ದುರದೃಷ್ಟಕರ ಎಂದರೆ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಸುಮಾರು 3.77 TMC ನೀರು ಸಂಗ್ರಹಿಸಲು ಸಾಧ್ಯವಿದೆ. ಆದರೆ ಈ ಯೋಜನೆಯಿಂದ 4 ಗ್ರಾಮಗಳು ಮುಳುಗಡೆಯಾಗುತ್ತವೆ. ಹೂವಿನಹಡಗಲಿ ತಾಲೂಕಿನ ಅಲ್ಲಿಪುರ, ಮುಂಡರಗಿ ತಾಲೂಕಿನ ಗುಮ್ಮಗೋಳ, ಬಿದರಳ್ಳಿ, ವಿಠಲಪುರ ಈ ಗ್ರಾಮಗಳು ಪುನರ್ವಸತಿ ಆಗದೇ ಇರುವುದರಿಂದ ಸಂಪೂರ್ಣ ಜಲಸಂಗ್ರಹ ಮಾಡಲು ಸಾಧ್ಯ ಆಗುತ್ತಿಲ್ಲ. ಇಲಾಖೆಯ ಅಧಿಕಾರಿಗಳು ಆ ಗ್ರಾಮಗಳ ಪುನರ್ವಸತಿ ಕಲ್ಪಿಸಲು ಕೂಡ ಮುಂದಾಗುತ್ತಿಲ್ಲ. ಜೊತೆಗೆ ಸಂಗ್ರಹ ಇರುವ ನೀರು ಪೋಲಾಗುತ್ತಿರುವುದನ್ನು ತಡೆಯಲು ಮುಂದಾಗುತ್ತಿಲ್ಲ. ಹಾಗೆ ಬ್ಯಾರೇಜ್ನ ನಿರ್ವಹಣೆ ಮಾಡಲು ಮುಂದಾಗುತ್ತಿಲ್ಲ. ಕೂಡಲೇ ಸರ್ಕಾರ ಬ್ಯಾರೇಜಿನ ಗೇಟಿನಿಂದ ಲೀಕೇಜ್ ಆಗುತ್ತಿರುವ ನೀರನ್ನು ತಡೆಯುವ ಕೆಲಸ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ 4 ಜಿಲ್ಲೆಯ ಜನರು ಕುಡಿಯುವ ನೀರಿನ ಸಮಸ್ಯೆ ಎದುರಿಸುವ ಪರಿಸ್ಥಿತಿಗೆ ಒಳಗಾಗುವುದು ಖಂಡಿತ. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಂದೆ ಸರ್ಕಾರಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಂದೆ ಸರ್ಕಾರಕ್ಕೆ ಆಗ್ರಹಿಸಿದರು.
ಗದಗ ಜಿಲ್ಲೆ ಮುಂಡರಗಿ ತಾಲೂಕು ಹಮ್ಗಿ ಬ್ರಿಡ್ಜ್ ಆ್ಯಂಡ್ ಬ್ಯಾರೇಜ್ ಈ ದುರಸ್ತಿಗೋಸ್ಕರ ಇಲ್ಲಿ ನಾವು ಬಂದು ಪ್ರತ್ಯಕ್ಷವಾಗಿ ನೋಡಿದಾಗ ಇದು ಭಾಳ ದುರಸ್ತಿಲಿದೆ. 26 ಗೇಟನ್ನು ಅಳವಡಿಸಿದಂಥ ಇದು ಒಂದು ಹಮ್ಗಿ ಬ್ಯಾರೇಜ್. ಈ ಬ್ಯಾರೇಜಲ್ಲಿ ಸುಮಾರು 8ರಿಂದ 9 ಬ್ಯಾರೇಜ್ ಭಾಳ ಶಿಥಿಲಗೊಂಡಿವೆ. ಅದರಲ್ಲಿ ಯಾರೂ ಅಧಿಕಾರಿಗಳು ಮೇಂಟೈನ್ ಮಾಡ್ತಾ ಇಲ್ಲ. ಸರ್ಕಾರ ಇದು ಬಂದು ಕಿಂಚತ್ತು ಇದಕ್ಕೆ ಹಣಿಕೀರು ಕೂಡ ನೋಡಿಲ್ಲ. ಹಾಗಾಗಿ ಇಲ್ಲಿ ಈಗಾಗಲೇ ಈಗ ಮಳೆಗಾಲ ಇದು ಇರೋದ್ರಿಂದ ಇಲ್ಲಿ ಸುಮಾರು 3.71 75 TMC ನೀರು ಸಂಗ್ರಹಣೆ ಆಗಬೇಕು. ಇದರಲ್ಲಿ ಉಳಿದಿರೋದು ಮಾತ್ರ ಈಗ ಇಂಥ ಮಳೆಗಾಲದಲ್ಲಿ 1.75 ಮಾತ್ರ TMC ಮಾತ್ರ ಉಳಿದಿದೆ. ಅದನ್ನು ಕೂಡ ಭಾಳ ಪೋಲ್ ಆಗ್ತಾ ಇದೆ ಡೈಲಿ. ಯಾಕಂದ್ರೆ ದುರಸ್ತಿ ಇಲ್ಲಿ ಸರಿಯಾಗಿ ಮಾಡಿಲ್ಲ, ಮೇಂಟೆನೆನ್ಸ್ ಇಲ್ಲದಕ್ಕೋಸ್ಕರ ಅದು ಈಗಾಗಲೇ ಮಳೆಗಾಲದಲ್ಲೇ ಹೋಗ್ತಾ ಇದೆ. ಮುಂದೆ ಬರ್ತಕ್ಕಂಥ ಬೇಸಿಗೆ ಕಾಲದಲ್ಲಿ ದನಕರುಗಳಿಗಾತು ಇಲ್ಲಿ ಇರ್ತಕ್ಕಂಥ ಇಲ್ಲಿ 3 ಜಿಲ್ಲೆಯ ಜನರಿಗೆ ಕುಡಿಯೋಕ್ಕೆ ಇಲ್ಲ, ದಂಡಗಿಲ್ಲ ಅಂದಾಗ, ಮತ್ತು ಹಾಗೆ ಅದರಲ್ಲಿ ಕೂಡ 275 ಎಕರೆ ಇಲ್ಲಿ ರೈತರಿಗೂ ನೀರು ಬೇಕಾಗಿದೆ. ಈಗ ಹಿಂಗಾದ್ರೆ ಮುಂದೆ ಸರ್ಕಾರ ಏನು ಮಾಡ್ತೈತಿ, ಈ ರೈತ ಇವರು ಅಧಿಕಾರಿಗಳು ಏನು ಮಾಡ್ತಾರೆ ಅನ್ನೋದು ಭಾಳ ಇದು ಕುಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇದನ್ನ ಇಮ್ಮಿಡಿಯೇಟ್ ಆಗಿ ಇದನ್ನ ಸರ್ಕಾರ ಎತ್ತಿರ್ಕೊಂಡು ಇದನ್ನ ಪರಿಶೀಲನೆ ಮಾಡಿ ಇದನ್ನ ದುರಸ್ತಿ ಮಾಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಇಲ್ಲ ಅಂದರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಆಜು ಬಾಜು ತಾಲೂಕಿನವರು, ಜಿಲ್ಲೆದವರು ಎಲ್ಲರೂ ಸೇರ್ಕೊಂಡು ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಗೇಟ್ ಪರಿಸ್ಥಿತಿ ಹೆಂಗದ ಸರ್?
ಗೇಟು ಭಾಳ ಶಿಥಿಲಗೊಂಡಿವೆ. ಯಾಕಂದ್ರೆ ಸುಮಾರು 12 ವರ್ಷ ಆಯ್ತು ಈಗ ಅದು ಬ್ರಿಡ್ಜ್ ಓಪನಿಂಗ್ ಆಗಿ. ಈಗಾದ್ರೂ ಯಾವುದೋ ಒಂದು ವರ್ಷ ಹಿಂದೆ ಮರುದಿನ 2012ರಲ್ಲಿ ಆಗಿದ್ದು 2013ರಲ್ಲಿ ಸ್ವಲ್ಪ ದುರಸ್ತಿ ಮಾಡ್ಯಾರ. ಅವಾಗಿಂದ ಇಲ್ಲಿವರೆಗೆ ಒಂದು 11 ವರ್ಷ ಆಯಿತು. ಏನು ಇದ್ರ ಬಗ್ಗೆ ಯಾರು ಏನು ಕ್ರಮನ ಕೈಗೊಂಡಿಲ್ಲ, ಅದು ಬಂದು ನೋಡಿಲ್ಲ. ಇದೊಂಥರ ದಡ್ಡಿ, ಯಾವುದೋ ಒಂದು ಹಳೇದು ಪುರಾತನ ಹಿಂದಿಲ್ಲ ಯಾವುದೋ ಬ್ರಿಟಿಷ್ ಕಾಲದಾಗ ಇದ್ದಂಗೆ ಐತದು. ಹಾಗಾಗಿ ದಯಮಾಡಿ ಇದನ್ನ ಈಗ ಇರ್ತಕ್ಕಂಥ ಸರ್ಕಾರ ಇದನ್ನ ಬಂದು ದುರಸ್ತಿ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ತೀನಿ.
ಅಲ್ಲ, ಗೇಟ್ ಏನು ತುಕ್ಕಿಡ್ದವ ಏನು ಲೀಕ್?
ಭಾಳ ಇವೆಲ್ಲ ಆಮೇಲೆ ಅವು ಇರ್ತಕ್ಕಂಥ ಅವು ಏನು ರೂಲರು, ಆಮೇಲೆ ಸ್ಕ್ರೋಪು, ಆಮೇಲೆ ಅದೇನೋ ಇದು ವಾಷರು, ರಬ್ಬರ್ ವಾಷರು, ಅವು ಪೂರ ಎಲ್ಲ ಭಾಳ ಶಿಥಿಲಗೊಂಡ ಪೂರ ನೀರು ಕೆಳಗಡೆ ಹರಿತಾ ಇದೆ, ಪೋಲ್ ಆಗ್ತಾ ಇದೆ. ಅದು ಏನೋ ಮೇಂಟೆನೆನ್ಸ್ ಇಲ್ಲ ಸರಿಯಾಗಿ, ಅದು ಗ್ರೀಸ್ ಇಲ್ಲ, ಇನ್ನೊಂದಿಲ್ಲ, ಏನಿಲ್ಲ, ಇಲ್ಲ ಒಳ್ಳೆ ನೋಡೇ ಇಲ್ಲ ಯಾರೇ ಅಧಿಕಾರಿಗಳು. ಸುಮ್ಮನೆ ಪೋಲಾಗಿ ಅಲ್ಲ, ಅದಕ್ಕೆ ತೆಂಗಿನ ಗಿಡದ ಬಡ್ಡಿ ಆಮೇಲೆ ಗೋಣಿ ತಟ್ಟುಗಳನ್ನ ಹಾಕಿ ಅದಕ್ಕೆ ಕೆಳಗೆ ಇಟ್ಟು ಬಂದ್ ಮಾಡಕ್ಕೆ ಹೋಗ್ತಾರೆ. ಅದೆಲ್ಲಿ ಇಂಥ ದೊಡ್ಡ ಪೋರ್ಸ್ ನೀರಿಗೆ ಅದೆಲ್ಲಿ ತಡೆ ಹಿಡಿತೈತೆ ಹೇಳ್ರಿ. ಹಾಗಾಗಿ ದಯಮಾಡಿ ಈಗ ಮುಂದೆ ಅಲ್ಲಿ ನಮ್ಮದು ಮುನ್ರಾಬಾದ್ ಡ್ಯಾಮ್ ಹತ್ರ ಇದಾಗೈತಲ್ಲ, ಗೇಟ್ ಮುರಿದು ಬಿದ್ದಿದೆಯಲ್ಲ, ಅಲ್ಲಿ ಎಷ್ಟು ನೀರು ಒಂದು 40ರಿಂದ 50 TMC ನೀರು ಪೋಲಾಗ್ತಿದೆಯಲ್ಲ, ಅದೇ ಥರ ಇದು ಒಂದು 1.75 TMC ಇರೋ ನೀರನ್ನು ನಾವು ಕಳ್ಕೋಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಸರ್ಕಾರ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ, ರೈತರು ಇದು ಅಧಿಕಾರಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ನಮಗೆ ಸತಿ ಕುಡಿಯೋಕೆ ನೀರು ಸಮಸ್ಯೆ ಆಗುತ್ತೆ. ಯಾಕಂದ್ರೆ ನಾವು ಇಲ್ಲಿ ಹತ್ರ ಇದ್ದು ನೋಡ್ತಾ ಇದೀವಿ, ಪಕ್ಕದ ಹಳ್ಳಿಯವರು ನಾವು ಇದು ಜನರು ಅಥವಾ ಇಲ್ಲಿ ಎಲ್ಲ ಇರ್ತಕ್ಕಂಥ ಜನರು ಹೇಳ್ತಾರೆ. ಇದಕ್ಕೆ ದಯಮಾಡಿ ಸರ್ಕಾರ ಇದನ್ನ ಮುಂಜಾಗ್ರತೆ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಂಬಗಿ ಗ್ರಾಮದ ಹತ್ತಿರ ಸಿಂಗಟಾಲೂರು ಏತ್ ನೀರಾವರಿಯ ಬ್ರಿಡ್ಜ್ ಕಮ್ ಬಾಂದರ್ ನೀರು ಲೀಕೇಜ್ ಆಗ್ತಕ್ಕಂಥದ್ದನ್ನು ನಾವು ಇವತ್ತು ಕಾಣ್ತಿದ್ದೇವೆ. ಇದು ಸುಮಾರು ದಿವಸಗಳಿಂದನೇ ಈ ಲೀಕೇಜ್ ಆಗ್ತಕ್ಕಂಥದ್ದು ಆಗ್ತಾ ಇದೆ. ಆದರೆ ಯಾವತ್ತು DB ಡ್ಯಾಮಿನ 19ನೇ ಕ್ರೆಸ್ಟ್ ಗೇಟ್ ಮುರಿದು ಅಲ್ಲಿ ನೀರು ಪೋಲಾಗೋದಕ್ಕೆ ಪ್ರಾರಂಭ ಆಯಿತು, ಆವಾಗ ನಾವೆಲ್ಲ ಎಚ್ಚೆತ್ಕೊಂಡ್ವಿ. ಎಚ್ಚೆತ್ಕೊಂಡ್ವಿ ಅಂತ ಹೇಳಿದ್ರೆ ನಾವು ಇದನ್ನು ಸಾಕಷ್ಟು ಸಲ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ನೀವು ಆದಷ್ಟು ಅದನ್ನು ರಿಪೇರಿ ಮಾಡಿರಿ ಅಂತ ಹೇಳಿ. ರಿಪೇರಿ ಹೆಂಗೆ ಮಾಡ್ಯಾರ ಅಂತ ಹೇಳಿದ್ರೆ, ಒಂದು ತೆಂಗಿನ ಬಡ್ಡಿಗೆ ಅರ್ಬಿ ಸುತ್ತಿ ನಿಲ್ಲಿಸ್ತಕ್ಕಂಥ ಕಾರ್ಯ ಮಾಡಿದ್ದಾರೆ, ಅದು ನೀರು ಹರಿದು ಹೋಗ್ತಾ ಇದೆ. ಅಂದರೆ ಸುಮಾರು ಪ್ರತಿದಿನ ಸಹಸ್ರಾರು ಕ್ಯೂಸೆಕ್ಸ್ ನೀರು ಹರಿದು ಹಾಳಾಗಿ ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂದರೆ ಅಧಿಕಾರಿಗಳ ಸಂಪೂರ್ಣ ನಿರ್ಲಕ್ಷ್ಯತನನೇ ಇದಕ್ಕೆ ಕಾರಣ ಆಗಿದೆ. ಇಲ್ಲಿ ಸುಮಾರು 2,65,000 ಎಕರೆ ನೀರಾವರಿ ಆಗೋದ್ರೊಂದಿಗೆ ಸುಮಾರು 3 ಜಿಲ್ಲೆಗಳ ಜನರಿಗೆ ಕುಡಿಯೋ ನೀರಿನ ಯೋಜನೆ ಇದರ ಮುಖಾಂತರನೇ ಆಗ್ತಿದೆ.
ಗದಗ ಜಿಲ್ಲೆ, ಕೊಪ್ಪಳ ಜಿಲ್ಲೆ, ವಿಜಯನಗರ ಜಿಲ್ಲೆ. ಅದರ ದುರದೃಷ್ಟ ಏನು ಅಂತ ಹೇಳಿದ್ರೆ ನೀರಿನ ಸಂಗ್ರಹಣ ಇರೋದೇ ಸುಮಾರು 3.87 TMC ನೀರನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಐತೆ. ಆದರೆ 4 ಗ್ರಾಮಗಳು ಮುಳುಗಡೆ ಆಗ್ತಿದ್ದಾವೆ ಈ ಯೋಜನೆಯಲ್ಲಿ. ಒಂದು ವಿಜಯನಗರ ಜಿಲ್ಲೆಯ ಹೂನಡಗಲಿ ತಾಲೂಕಿನ ಅಲ್ಲಿಪುರ ಗ್ರಾಮ, ಮುಂಡ್ರಿಗಿ ತಾಲೂಕಿನ ಗುಮ್ಮಗೋಳ, ಬಿದರಳ್ಳಿ, ವಿಠಲಾಪುರ. ಅವು ಪುನರ್ವಸತಿ ಆಗದೇ ಇರೋದ್ರಿಂದ ಆ ಪುನರ್ವಸತಿ ಆಗೋವರೆಗೂ ಕೂಡ ಸಂಪೂರ್ಣವಾಗಿರುವಂಥ ಜಲಸಂಗ್ರಹವನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಅನೇಕ ಸಾರಿ ಒತ್ತಾಯ ಮಾಡಿದೆವೆ, ನೀವು ಹಳ್ಳಿಗಳನ್ನು ಸ್ಥಳಾಂತರಿಸ್ಕೊಳಿಸ್ರಿ, ಪುನರ್ವಸತಿ ಕಲ್ಪಿಸ್ರಿ ಅಂತ. ಆಗ ಮಾಡಲಿಲ್ಲ. ಹೋಗಲಿ, ಇದ್ದ ನೀರಾದರೂ ಉಳಿಸ್ಕೊಳ್ರಿ ಅಂತ ಹೇಳಿದ್ರೆ ಅದನ್ನು ಉಳಿಸ್ಕೊಳ್ತಾ ಇಲ್ಲ. ಆ ರೋಪ್ಗೆ ಗ್ರೀಸಿಂಗ್ ಆಗಿಲ್ಲ, ಬುಷ್ಗೆ ಗ್ರೀಸಿಂಗ್ ಆಗಿಲ್ಲ, ಗಾಲ್ಗೆ ಗ್ರೀಸಿಂಗ್ ಆಗಿಲ್ಲ. ಹೀಗಾಗಿ ಅದು ಪೂರ್ಣ ಪ್ರಮಾಣದಲ್ಲಿ ಗೇಟ್ಗಳನ್ನು ಕೆಳಗಿಳಿಸಿದ್ರು ಕೂಡ ನೀರು ನಿಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಲ್ಲಿ ಹೋಗಿ ನೀರು ಸಂಗ್ರಹ ಆಗತ್ತಂದ್ರೆ ಅದೂ ಇಲ್ಲ, ಅಲ್ಲಿನೂ ನೀರು ಹರಿದು ಹೋಗ್ತಾ ಇದೆ, ಇಲ್ಲಿನೂ ನೀರು ಹರಿದು ಹೋಗ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಅಧಿಕಾರಿಗಳ ಬೇಜವಾಬ್ದಾರಿತನ, ಅಧಿಕಾರಿಗಳ ನಿರ್ಲಕ್ಷ್ಯತನ ಮತ್ತು ರಾಜಕಾರಣಿಗಳಂತೂ ಯಾರೂ ಈ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ. ಇದು ಒಂಥರ ಅಂಧೇರಿ ರಾತ್ ಇದ್ದಂಗೆ. ಈ ಸಿಂಗಟಾಲೂರು ಏತ್ ನೀರಾವರಿ ಈ ಬ್ರಿಡ್ಜ್ ಕಂಬ ಬಾಂದರ್ ಐತಲ್ಲ, ಇಲ್ಲಿ ಸುಮಾರು ಕಂಬಗಳಿದಾವೆ ಲೈಟ್ಗಳಿಗೆ. ಆದರೆ ಒಂದು ಕಂಬಕ್ಕೂ ರಾತ್ರಿ ಲೈಟ್ ಇರಲ್ಲ. ಇಲ್ಲಿ ಮಕ್ಕಳು ಬರ್ತಾರೆ, ಇಲ್ಲಿ ಎಲ್ಲ ವಿಹಾರಕ್ಕೆ ಬರ್ತಾರೆ. ಇದು ನಿರ್ಲಕ್ಷ್ಯಕ್ಕೆ ಎಷ್ಟು ಒಳಗಾಗೈತೆ ಅನ್ನೋದನ್ನು ನಾವು ಕಾಣ್ತೇವೆ. ಅಂಥ ಒಂದು ದೃಶ್ಯವನ್ನು ನಾವು ಇವತ್ತು ನಿಜವಾಗಿ ಭಾಳ ಶೋಚನೀಯ ಪರಿಸ್ಥಿತಿಯನ್ನು ನಾವು ಈಗ ಕಾಣ್ತಿದ್ದೇವೆ. ನಾನು ಸರ್ಕಾರನ ಒತ್ತಾಯ ಮಾಡ್ತೇನೆ, ದಯವಿಟ್ಟು ಆ ಗೇಟ್ಗಳನ್ನು ಸಂಪೂರ್ಣವಾಗಿ ಬಂದ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿರಿ. ಇಲ್ಲಿ 2022ನೇ ಇಸ್ವಿಯಾಗಿ ಏನು ತುಂಗಾ ಸಿಂಗಟಾಲೂರು ಏತ ನೀರಾವರಿ ಅಚ್ಚುಕಟ್ಟು ಪ್ರಾಧಿಕಾರವನ್ನು ರಚನೆ ಮಾಡಿದಿರಿ, ಆ ಆಡಳಿತ ಮಂಡಳಿಯನ್ನು ನೀವು ರಚನೆ ಮಾಡಿರಿ, ಆ ಆಡಳಿತ ಮಂಡಳಿಗೆ ನಿರ್ವಹಣೆ ಮಾಡೋದಕ್ಕೆ ಕೊಡ್ರಿ ಅಂತ ಹೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಜೊತೆಗೆ ತಕ್ಷಣವೇ ಅಧಿಕಾರಿಗಳ ಮೇಲೆ ಸೂಕ್ತವಾದಂಥ ಕ್ರಮ ಜರುಗಿಸಿ ಆ ನೀರು ನಿಲುಗಡತಕ್ಕಂಥ ಕೆಲಸ ಮಾಡಿರಿ. ಇಲ್ಲದೆ ಹೋದಂದ್ರೆ ಮತ್ತೊಮ್ಮೆ ಈ ಕುಡಿಯೋ ನೀರಿನ ತತ್ವಾರ ಈ 3 ಜಿಲ್ಲೆಗೆ ಆಗೋದರಲ್ಲಿ ಸಂಶಯ ಇಲ್ಲ. ಆವಾಗ ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡ್ದ ಹಂಗೆ ನಮ್ಮ ಸರ್ಕಾರಗಳು ನೀರು ಯಾವಾಗ ಕುಡಿಯೋ ನೀರಿನ ತೊಂದರೆ ಆಯ್ತು ಆವಾಗ ಮಂತ್ರಿಗಳು ಶಾಸಕರು ಓಡಿ ಬರೋದಕ್ಕಿಂತನೂ ಇವತ್ತು ಇದ್ದ ನೀರು ಉಳಿಸ್ಕೊಳ್ತಕ್ಕಂಥ ಪ್ರಯತ್ನನ ಮಾಡಿರಿ ಅಂತ ಹೇಳಿ ನಾನು ಸರ್ಕಾರನ ಒತ್ತಾಯ ಮಾಡ್ತೇನೆ.